ಅಥವಾ ಮನೆ ಮನೆಗೆ ಹೋಗಿಲ್ಲ, ಮಾಹಿತಿ ಸರಿಯಾಗಿಲ್ಲ ಅಂತ ಹೇಳಿ ಚರ್ಚೆ ಮಾಡಿದ್ದಾರೆ. ಬಟ್ ಅದು ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡಿ 17ನೇ ತಾರೀಕು ಸಚಿವ ಸಂಪುಟದಲ್ಲಿ ಏನು ಅದರ ನ್ಯೂನತೆಗಳು ಅಥವಾ ಸರಿ ಇದೆಯಾ ಸರಿ ಇಲ್ವಾ ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚಿತವಾಗಿಯೇ ಏನಾರ ಮಾಡಿ ತರಲೇಬೇಕು ಅಂತ ಹೋರಾಟ ಮಾಡಿದವರು ಇವರೇ. ತಂದ ಮೇಲೆ ಅದೇನೋ ಮಗು ಹುಟ್ಟೋದಕ್ಕೆ ಮೊದಲೇ ಕುಲಾವಿ ಹೊಡ್ಸಿದ್ರು ಅನ್ನಂಗೆ ಅನಾವಶ್ಯಕವಾಗಿ ಮಾತನಾಡ್ತಾ ಇದ್ದಾರೆ. ಬಹುಶಃ ಯಾವುದೂ ಸಹ ಆ ಥರದ ತೀರ್ಮಾನ ನಮ್ಮ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಯ ಅಧ್ಯಕ್ಷತೆಯಲ್ಲಿ ಆಗಲ್ಲ. ಎಲ್ಲ ಸಮಾಜಕ್ಕೂ ನ್ಯಾಯ ಕೊಡೋ ರೀತಿಯಲ್ಲಿ ಈ ಒಂದು ಜನಗಣತಿ ಆಗತ್ತೆ ವಿನ ಒಬ್ಬರಿಗೆ ನ್ಯಾಯ ಒಬ್ಬರಿಗೆ ಅನ್ಯಾಯ ಆಗುವಂಥ ಪ್ರಶ್ನೆ ಇಲ್ಲ. ಅದನ್ನು ಬಹುಶಃ ರಾಜಕೀಯವಾಗಿ ಪ್ರೇರೇಪಣೆ ಮಾಡಲಿಕ್ಕೆ ಉಪಯೋಗಿಸ್ಕೊಳ್ಳಿಕ್ಕೆ ವಿರೋಧ ಪಕ್ಷಗಳಾದಂಥ ಜನತಾದಳ, BJP ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಅನೇಕ ಪ್ರಯತ್ನವನ್ನು ಮಾಡಿದ್ರು ಈ ಸರ್ಕಾರ ಬಂದ ಮೇಲೆ. ಬಹುಶಃ ಯಾವುದೂ ಅವ್ರ ಕೈಗೆ ಶಕ್ತಿ ಸಿಗ್ತಾ ಇಲ್ಲ. ಸೊ ಇದನ್ನು ಹಿಡ್ಕೊಂಡಿದ್ದಾರೆ. ಇದು ಅಟ್ಟೆ ಅವರು ನಾವು ತಗೊಳ್ಳೋ ತೀರ್ಮಾನ ಸೂಕ್ತವಾಗಿರುತ್ತೆ, ಜನ ಒಪ್ಪೋ ರೀತಿಯಲ್ಲಿ ಇರ್ತದೆ. ಸೊ ಅದರ ಸಂಪೂರ್ಣ ಚರ್ಚೆ ನಂತರನೇ ನಾವೇನಾದ್ರೂ ಕರೆಕ್ಷನ್ ಇದ್ದರೆ ಅಥವಾ ಸರಿಪಡಿಸೋದಿದ್ದರೆ ಸಚಿವ ಸಂಪುಟದಲ್ಲೇ ತೀರ್ಮಾನ ತಗೋತೀವಿ. ಅದು ಬಿಟ್ಟು ಯಾರೂ ಸಹ ಯಾವುದೇ ಸಮಾಜಕ್ಕೆ ಅನ್ಯಾಯ ಆಗೋ ಪ್ರಶ್ನೆ ಇಲ್ಲ. ಜನಗಣತಿ ಈಗಾಗಲೇ ಕೇಂದ್ರ ಸರ್ಕಾರನೂ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದೆ. ಅದರಿಂದ ಇವತ್ತೆಲ್ಲ ನಾಳೆ ಆಗಬೇಕು ಅಂತ ಅದರಲ್ಲಿ ಸಣ್ಣ ಪುಟ್ಟ ನ್ಯೂನತೆಗಳಿದ್ದರೆ ಅದನ್ನು ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದು ತೀರ್ಮಾನ ತಗೋತೀವಿ.
ಅಂದ್ರೆ ಪಾರದರ್ಶಕ ಆಗಿದೆ ಅಂತ ಸರ್.
ಅಲ್ಲಪ್ಪ, ನನ್ನ ಕೈಗೆ ಇನ್ನು ನಿನ್ನೆ ನನಗೂ ತಲುಪ್ಸೋಕೆ ಹೇಳಿದ್ದಾರೆ. ಇವತ್ತು ಬೆಳಗ್ಗೆ ನನ್ನ ಮನೆಗೆ ತಲುಪಿದೆ. ನಾನು ಬಂದ ಮೇಲೆ ನಾನು ಇನ್ನೂ ಅದನ್ನು ನೋಡಿಲ್ಲ. ನಾನು ಇವತ್ತು ಹೋದ ಮೇಲೆ ನಾಳೆ ಅದ್ರ ಬಗ್ಗೆ ನೋಡ್ತೀನಿ. ನಾಡಿದ್ದು ಸಚಿವ ಸಂಪುಟ 17ನೇ ತಾರೀಕು ಇರೋದ್ರಿಂದ ಬಹುಶಃ ನಾನು ನಾಳೆ ನಾಡ್ದು ಅದನ್ನು ನೋಡಿದ ಮೇಲೆ ಮಾತನಾಡ್ಬೋದೇ ವಿನ ಆಮೇಲೆ ಏನಾದ್ರು ಮಾತನಾಡೋದಿದ್ರೆ ಸಚಿವ ಸಂಪುಟದಲ್ಲೇ ಮಾತಾಡ್ತೀವಿ, ಅದು ಸರಿಪಡಿಸ್ತೀವಿ.
ಅಲ್ಲ ಸರ್, ಪಾರದರ್ಶಕ ಆಗಿದೆ ಅಂತ.
ಸರ್, ಬಿಜೆಪಿ ಕಾಂಗ್ರೆಸ್ನವರು, ಬಿಜೆಪಿ ಜೆಡಿಎಸ್ನವರು ಏನ್ ಹೇಳ್ತಾರೆ ಅಂದ್ರೆ ಜಾತಿ ಜಾತಿ ನಡುವೆ ಒಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಅಯ್ಯೋ ಪಾಪ, ಏನು ಮಾಡ್ತಾರ್ರೀ, ಅವ್ರಿಗೇನೂ ಸಿಗ್ತಾ ಇಲ್ವಲ್ಲಪ್ಪ. ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯ, DK Shivakumar, Rahul Gandhi, Mallikarjun Kharge ಅವರ ಆಡಳಿತದ ಸಂದರ್ಭದಲ್ಲಿ ಅವ್ರಿಗೆ ಏನು ಎಲ್ಲಿ ಹಿಡಿಯೋಕೆ ಹೋದ್ರೂ ಕೈ ತಪ್ಪುತ್ತದೆ. ಈಗ ಮೀನು ಹಿಡಿದ್ರೆ ಮೀನು ಕೈ ಆರೋಗುತ್ತಲ್ಲ, ಹಂಗೆ ಯಾವ ವಿಚಾರಕ್ಕೆ ಹೋದ್ರೂ ಅವ್ರ ಕೈಗೆ ಏನೂ ಸಿಗ್ತಾ ಇಲ್ಲ. ಪಾಪ ಇನ್ನೇನು ಮಾಡೋರು, ನನಗೆ ನೋಡಿದ್ರು ಹೊಟ್ಟೆ ಉರಿಯುತ್ತೆ.
ಜೆಡಿಎಸ್ ಬಿಜೆಪಿ ವಿರೋಧ ಅಲ್ಲ ಸರ್,
ಒಂದು ನಿಮಿಷ, ಒಂದು ನಿಮಿಷ. ಸ್ವಾಮೀಜಿಗಳಿಗೆ ಏನಾಗುತ್ತೆ, ಅವ್ರಿಗೆ ಮಾಹಿತಿ ಅವ್ರು ಏನು ಹೇಳ್ತಾ ಇದ್ದಾರೆ, ಇದನ್ನು ಸರಿಯಾದ ರೀತಿಯಲ್ಲಿ ಗಮನಿಸಿ ತೀರ್ಮಾನ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಯಾವ ಸ್ವಾಮೀಜಿಗಳು ಸಹ ಗೊತ್ತಿಲ್ಲ, ಅವ್ರಿಗೂ ಏನು ಕೈ ತಲುಪಿಲ್ಲ, ಅಥವಾ ನಮಗೆ ಇನ್ನೂ ಗೊತ್ತಿಲ್ಲ.
ಮೊನ್ನೆ ಓಪನ್ ಮಾಡಿದ್ದು, ನಿನ್ನೆ ಎಲ್ಲ ಬುಕ್ ಮಾಡಿ ಎಲ್ಲ ಸಂಪುಟದ ಸದಸ್ಯರು ಕೊಟ್ಟಿದ್ದಾರೆ. ನಾನು ಇವತ್ತು ಹೊರಟ ಮೇಲೆ ನಮ್ಮ ಮನೆಗೆ ತಲುಪಿದೆ. ನಾನು ವಾಪಸ್ ಹೋದ್ಮೇಲೆ ಅದು ನೋಡ್ಲಿಕ್ಕೆ ಸಾಧ್ಯ. ಅಲ್ಲಿ ಸುಮ್ಮನೆ ಊಹಾಪೋಹ ಅಲ್ಲಿ ಇಲ್ಲಿ ಮಾತಾಡೋದನ್ನು ಮಾತಾಡ್ಕೊಂಡು ಹೇಳ್ತಾರೆ. ಆ ಥರ ಏನೇ ಇದ್ರೂ ಅದನ್ನು ಸರಿಪಡಿಸ್ತೀವೇನೋ. ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸಚಿವ ಸಂಪುಟ, ನಮ್ಮ ಪಾರ್ಟಿ, ನಮ್ಮ ಸರ್ಕಾರ ಯಾವ ಸಮಾಜಕ್ಕೂ ಅನ್ಯಾಯ ಆಗಲಿಕ್ಕೆ ಅವಕಾಶ ಆಗಲ್ಲ. ನಾನು ಮಿಸ್ಲೀಡ್ ಆಗಿದ್ದಾರೆ, ಮಿಸ್ಲೀಡ್ ಮಾಡಿದ್ದಾರೆ ಅಂತ ಹೇಳಲ್ಲ. ಸ್ವಾಮೀಜಿಯವರು ಎಚ್ಚರಿಕೆಯಿಂದ ಮಾಡಿ ಅಂತ ಹೇಳಿರ್ತಾರೆ ಅಷ್ಟೇನೆ. ಇವರು ಅದನ್ನು ರಾಜಕೀಯವಾಗಿ ಬೇರೆ ಥರ ಉಪಯೋಗಿಸ್ಕೊತಾರೆ. ನನಗೆ ಭರವಸೆ ಇದೆ, ನಮ್ಮ ಪಕ್ಷ ಎಲ್ಲ ಸಮಾಜವನ್ನು ಒಟ್ಟಿಗೆ ತಗೊಂಡೋಗ್ತಕ್ಕಂಥ ನಾಯಕತ್ವ ಇರ್ತಕ್ಕಂಥ ಪಕ್ಷ. ನಮ್ಮ ರಾಹುಲ್ ಗಾಂಧಿಯವ್ರು ಇರ್ಬೋದು, ಖರ್ಗೆ ಅವ್ರು ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, DK Shivakumar ಇರ್ಬೋದು, ಯಾವುದೇ ಸಮಾಜಕ್ಕೆ, ಅದು ಮುಂದುವರೆದ ಸಮಾಜ ಇರ್ಬೋದು, ದಲಿತ ಸಮಾಜ ಇರ್ಬೋದು, ಹಿಂದುಳಿದ ಸಮಾಜ, ಅನ್ಯಾಯ ಆಗೋ ಪ್ರಶ್ನೆ ಇಲ್ಲ. ಎಲ್ಲವನ್ನು ಸರಿಪಡಿಸೇ ಇದನ್ನು ಜಾರಿಗೆ ತರ್ತಾರೆ ಅನ್ನೋ ಒಂದು ಭರವಸೆ, ನಂಬಿಕೆ ಇದೆ. ಅದರಲ್ಲಿ ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೆ, ಕರೆಕ್ಷನ್ ಇದ್ದರೆ ನಾವು ಸಂಪುಟದಲ್ಲೇ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಚರ್ಚೆ ಮಾಡ್ತೀವಿ, ಅದನ್ನು ಸರಿಪಡಿಸ್ತೀವಿ. ಬಹುಶಃ ಪಾಪ ಅವರಿಗೆ ಮಿಲಿ ಮಿಲಿ ಮಿಲ್ನೆ ಮೀನನ್ನು ತೆಗೆದು ಮ್ಯಾಕ್ ಹಾಕಿದ್ರು ಒದ್ದಾಡ್ತಾರಲ್ಲ, ಹಂಗೆ ಒದ್ದಾಡ್ತಾರೆ. ಸ್ವಲ್ಪ ತಾಳ್ಮೆ ತಗೋಬೇಕು ಅವರೂ. ಇದು ಅಂತಿಮವಾಗಿ ಮಂಡನೆ ಆಗಿದೆ, ಅಂಗೀಕಾರ ಆಗಿಲ್ಲ. ಸಂಪುಟ ಸಭೆಯಲ್ಲಿ ಮಂಡನೆ ಆಗಿದೆ, ಅಂಗೀಕಾರ ಆಗಿಲ್ಲ. ಮಂಡನೆ ಆಗಿ ಚರ್ಚೆಗೆ 17ನೇ ತಾರೀಕು 4 ಗಂಟೆಗೆ ಚರ್ಚೆಗೆ ತಗೊಂಡಿದ್ವಿ. ಚರ್ಚೆ ಮಾಡಿ ಅಲ್ಲಿ ಏನು ತೀರ್ಮಾನ ಆಗುತ್ತೆ ಆಮೇಲೆ ಬೇಕಾದ್ರೆ ಅವ್ರ ಪ್ರಶ್ನೆ ಹೇಳಿ, ನಿಮ್ಗೇನಾದ್ರು ಹೇಳಿ, ನೀವು ನಮ್ಮನ್ನು ಕೇಳಿ ಸರಿ ಹೋಗುತ್ತೆ. ಏನು ಇಲ್ದಲೇ ಮಾತನಾಡಿದ್ರೆ ಏನು ಹೇಳೋದು? ಯಾವ ನೋಡಿ ಎಲ್ಲ ಆ ಸಂಘಟನೆಯವರು ಮಾತಾಡೋದು ನಾನು ತಪ್ಪು ಅಂತ ಹೇಳಲ್ಲ. ಸಂಘಟನೆಯವರು ಆತಂಕದಿಂದ ಕೇಳಿರ್ತಾರೆ, ಅಥವಾ ಸ್ವಾಮೀಜಿಗಳು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೆ ನಮಗೆ ಈಗೆಲ್ಲ ಈಗ ನೋಡಿ ಎಚ್ಚರಿಕೆಯನ್ನು ಮಾಡಿ ಅಂದರೆ ತಪ್ಪಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.